ಯೂಟ್ಯೂಬ್ ಗೆ ಸ್ವಾಗತ ಆಸೆ ಧಾರವಾಹಿಯ ನಾಡಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ ಮೊದಲಿಗೆ ಸೂರ್ಯ ಮೀನಾ ಇಬ್ರು ಮನೆಗ್ ಬಂದಾಗ ಯಾಕೋ ಸೂರ್ಯ ನಿಮ್ ಮುಖ ಸರಿ ಇಲ್ವಲ್ಲ ಹೋಗ್ಬೇಕಾದ್ರೆ ನೀವಿಬ್ರು ತುಂಬಾ ಸಂತೋಷವಾಗೋದ್ರಿ ಆದ್ರೆ ಬರ್ಬೇಕಾದ್ರೆ ನಿಮ್ ಮುಖ ಬಾಡಿದ್ಯ ಏನಾಯ್ತು ಏನಾದ್ರು ನಡಿತಾ ಅಲ್ಲಿ ಅಂತ ರಂಗನಾಥ್ ಅವ್ರು ಕೇಳಿದಾಗ ಅವ್ರ ಅವ್ರೊಚ್ಚಿಗೆ ಹುಷಾರಿಲ್ಲಪ್ಪ ಅವ್ರು ಹಾಸಿಗೆ ಹೇಳ್ತು ತುಂಬಾ ಕಷ್ಟ ಅಂತಾನೆ ಸೂರ್ಯ ಆಗ ರಂಗನಾಥ್ ಅವ್ರನ್ನ ನೋಡ್ಕೊಳ್ಳೋರು ಯಾರು ಇಲ್ವಾ ಅಲ್ಲಿ ಅವ್ರು ಆ ಮಗು ಬೆಲೆ ನೋಡ್ಕೊಬೇಕಲ್ವಾ ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ ಅಂತ ಹೇಳಿದಾಗ ಅವ್ರ ಮಗಳು ನರ್ಸ್ನ ಅಪಾಯಿಂಟ್ ಮಾಡಿದಳವ ಅಂತ ಮೀನಾ ಹೇಳ್ತಾಳೆ ಅವ್ರ ಮಗಳು ಬಂದಿದ್ರೇನಪ್ಪ ಅಂತ ರಂಗನಾಥ್ ಕೇಳಿದಾಗ ಇಲ್ಲಪ್ಪ ಅವ್ಳೊಬ್ರು ಮಗಳ ಎಂತ ಜನ್ಮನಪ್ಪ ಅವಳು ನಮ್ಮ ಮನೇಲಿ ಇದನ್ನಲ್ಲ ಪೆಂಗ್ಯ ಅವ್ನ್ ಅರ್ಧವಳ ಅವಳು ಎತ್ತಿರೋ ತಾಯಿ ಅಲ್ಲ ಹುಷಾರ್ ಹುಷಾರಿಲ್ಲ ಮಲಗಿದ್ದಾರೆ ಅವ್ರನ್ನ ಬಂದು ನೋಡ್ಕೋಬೇಕು ಅಂತ ಕೂಡ ಅವಳಿಗೆ ಅಂತ ಸೂರ್ಯ ಬೈತಿರ್ತಾನೆ ಆಗ ಮೀನಾ ರೀ ಏನ್ ಸಮಸ್ಯೆ ಆಗಿದ್ಯೋ ಏನೋ ಅಂದಾಗ ಹೆತ್ತಮ್ಮ ಮಗನಗಿಂತ ದುಡ್ಡು ಹೆಚ್ಚಾಗೋಗ್ತೇನೆ ದುಡ್ಡು ಕೊಟ್ರೆ ಎಲ್ಲಾ ಸಿಕ್ಬಿಡುತ್ತಾ ಅಂತ ಬೈತಿರ್ತಾನೆ ಸೂರ್ಯ ಆಗ ರಂಗನಾಥ್ ನೀವಾದ್ರೂ ನಂಬರ್ ಇಸ್ಕೊಂಡು ಫೋನ್ ಮಾಡ್ಬಾರ್ದಿ ಅವ್ರ ಮಗಳಿಗೆ ಅಂತ ಕೇಳಿದಾಗ ನಾನು ನಂಬರ್ ಕೊಡಿ ಫೋನ್ ಮಾಡ್ತೀನಿ ಅಂತ ಮಾವ ಆದ್ರೆ ಅವ್ರು ಬೇಡ ಅಂತ ಹೇಳಿದ್ರು ಅಂತಾಳೆ ಮೀನಾ ಆಗ ಸೂರ್ಯ ಅಪ್ಪ ಅವ್ಳ ಯಾರ ಜೊತೆನೂ ಮಾತಾಡಲ್ಲ ಅಂತದಪ್ಪ ನಮ್ಮ ಮನೇಲಿ ಏನಾದ್ರು ಅಂತ ಅವ್ರ ಇರ್ಬೇಕಾಗಿತ್ತು ಅದ್ರ ಕಥೆನೇ ಬೇರೆ ಮಾಡ್ತಿದ್ದೆ ಅಂದಾಗ ಏನೋ ಸೂರ್ಯ ಹೀಗೆಲ್ಲ ಹೇಳ್ತಿದ್ಯಾ ಅಂತ ರಂಗನಾಥವ್ರು ಕೇಳ್ತಾರೆ ಆಗ ಸೂರ್ಯ ಇನ್ನೇನಪ್ಪ ವಯಸ್ಸಾಗಿರೋ ಅಮ್ಮ ಇದ್ದಾರೆ ಅವಳಿಗೆ ಹುಷಾರಿಲ್ಲ ಒಂದ್ ಮಗು ಬೇರೆ ಇದೆ ಅದನ್ನ ನೋಡ್ಕೋಬೇಕು ಅನ್ನೋ ಪ್ರಜ್ಞೆನೇ ಇಲ್ಲ ಅವ್ಳಿಗೆ ನನ್ಗೆ ಅವ್ರ ಮಕ್ಕಳಿಗೆ ಅಲ್ಲಿ ಬರೋ ಐಡಿಯಾನೇ ಇಲ್ಲ ಅಂತ ಅನಿಸ್ತಿದ್ಯಾ ಪಾಪ ಅಮ್ಮ ಮಗನ ಮೇಲೆ ಯಾವ ಪ್ರೀತಿನೂ ಇಲ್ಲ ಅವಳಿಗೆ ಮನೆಗ್ ಬರೋದ್ ಬಿಟ್ಟು ಅಲ್ಲಿ ಯಾರನ್ನ ಯಾರಿಸಲ್ ಆಗಿದಾಳೆ ಅನ್ಸುತ್ತೆ ಅಂತ ಹೇಳ್ತಾಗ ರೀ ನೀವ್ ಇತರಲ್ಲ ಮಾತಾಡಬಾರದು ಅವ್ರು ಒಳ್ಳೆಯವ್ರು ಕೂಡ ಆಗಿರ್ಬೋದಲ್ವಾ ಅಂತ ಮೀನಾ ಹೇಳ್ತಾಳೆ ಆಗ ಸೂರ್ಯ ಹಾ ತುಂಬಾ ಒಳ್ಳೆಯವಳು ಹೆತ್ ಮಗುನ್ ಬಿಟ್ಟು ತಿರುಗ ನೋಡಿದ ಎಲ್ಲೋ ಇರೋಳು ತುಂಬಾ ಒಳ್ಳೆವಳ ಅವ್ಳೆಲ್ಲೋ ದೊಡ್ಡ ಫ್ರಾಂಡ್ ಇರ್ಬೇಕು ಕಣೆ ಮೀನಾ ಎಲ್ರು ಯಾರ ಜಿಮ್ ಮಾಡ್ತಿದಾಳೆ ಅನ್ಸುತ್ತೆ ಅಂತ ಹೇಳ್ತಾಗ ಅಲ್ಲ ಆಕೆ ಅವ್ರ ತಾಯಿ ನೋಡೋದ್ ಬೇಡ ಅವಳ ಮಗುನ್ ಹತ್ರ ಅಲ್ವಾ ಆ ಮಗುನ ಹಿಗ್ ಬಿಟ್ಬಿಟ್ಟು ಹೋದ್ರೆ ಆ ಮಗು ಭವಿಷ್ಯ ಏನು ಯಾರ್ ನೋಡ್ಕೊತಾರೆ ಆ ಮಗುನ ಅಂತ ರಂಗನಾಥರ್ ಕೇಳ್ತಿರ್ತಾರೆ ಆಗ ಮೀನ ಅದಕ್ಕೆ ಮಮ್ಮ ನಮ್ಗೆ ಏನ್ ಅನಸ್ತು ಅಂತ ಎಲ್ಲಾನು ಹೇಳ್ಬಿಟ್ಟು ಬಂದ್ಬಿಟ್ಟಿದೀವಿ ಅಂದಾಗ ಏನಂತ ಹೇಳಿದ್ರೆ ನೀನ್ ಇಬ್ರು ಅಂತ ರಂಗನಾಥವರ್ ಕೇಳ್ತಾರೆ ಆಗ ಸೂರ್ಯ ಶಾಂತಿ ಬರೋದನ್ನ ನೋಡಿ ಅಪ್ಪ ಅಜ್ಜಿ ಹೇಳಿದ್ರು ಪಕ್ಕದಲ್ಲೇ ಜೋಳದ್ ಹೊಲ ಇದೆ ಅಲ್ಲಿ ಸೊಳ್ಳೆ ಜಾಸ್ತಿ ಇದೆ ಅಂತ ಅಂತಿರುವಾಗ್ಲೇ ರಂಗನಾಥ ಸೂರ್ಯನ್ ನೋಡಿ ನಾನೇನೋ ಕೇಳಿದ್ರೆ ನೀನೇನೋ ಏನೋ ಅಂತ ಹೇಳ್ತಾರೆ ಆಗ ಸೂರ್ಯ ಶಾಂತಿ ಬರ್ತಿರೋತನ ಸನ್ನೆ ಮಾಡಿ ರಂಗನಾಥ್ ತೋರಿಸ್ದಾಗ ಓ ನೀನ್ ಅದನ್ನ ಹೇಳ್ದ ಅಂತ ರಂಗನಾಥವ್ರ್ ಹೇಳ್ತಿರ್ತಾರೆ ಆಗ ಶಾಂತಿ ಬಂದು ಏ ನೀನ್ ಇವಾಗ ಬಂದ್ಯಾ ಅವರೆಲ್ಲ ಸುತ್ತಿದ್ದ ಆಯ್ತಾ ಅಂತ ಮೀನಾನ್ ಕೇಳಿದಾಗ ಹೂ ಅಂತ ಇವಾಗ ಬಂದೆ ಅಂತ ಮೀನಾ ಹೇಳ್ತಾಳೆ ಆಗ ಸೂರ್ಯ ಅಡ್ಡ ಬಂದು ಸಕ್ರೆ ನಾನು ಮನೆಗ್ ಬಂದಿದ್ದೀನಿ ಅಂದಾಗ ಏ ನನ್ಗಾಗ್ಲೇ ತಲೆನೋಯ್ತಿದೆ ಕಣೋ ನೀನ್ ಜಾಸ್ತಿ ಮಾತಾಡ್ಬೇಡ ಅಂತ ಶಾಂತಿ ಹೇಳ್ತಾರೆ ಅದಕ್ಕೆ ಸೂರ್ಯ ಯಾಕೆ ಮಾತಾಡ್ಬಾರ್ದು ಸಕ್ರೆ ಅಂತ ಜೋರ ಹೋಗ್ತಾ ಇರುವಾಗ ಏ ಯಾಕೋ ಹಿಂಗಾರರ್ಸ್ತಿದ್ಯಾ ಅಂತ ಹೇಳಿ ಏ ಮೀನಾ ಹೋಗ್ ನನ್ ಒಂದ್ ಲೋಟ ಕಾಫಿ ಮಾಡ್ಕೊಂಬರ್ರಿ ಅಂತ ಹೇಳಿ ಶಾಂತಿ ರೂಮ್ಗೆ ಹೋಗ್ಬಿಡ್ತಾರೆ ಆಗ ಸೂರ್ಯ ಸದ್ಯ ಹೋದ್ರಪ್ಪ ಸಕ್ರೆ ಏನಾದ್ರು ವಿಷಯ ಗೊತ್ತಾಗಿದ್ರೆ ಇನ್ನು ಏನೇನ್ ಮಾತಾಡ್ತಿದ್ರು ಏನು ಅಂದಾಗ ನೀನ್ ಹೇಳೋ ಸರಿನಾ ಕಣೋ ಅಂತ ರಂಗನಾಥವ್ರು ಹೇಳ್ತಾರೆ ಆಗ ಮೀನಾ ಮಬ ಅಕ್ರೀ ಅಜ್ಜಿ ಜೊತೆ ದತ್ತು ತಗೊಳೋದ್ರ ಬಗ್ಗೆ ಮಾತಾಡ್ತಿದ್ಯಾ ಅಂತಿರೋ ರೋಹಿಣಿ ರೂಮ್ ಬಾಗ್ಲ ಹತ್ರ ನಿಂತ್ಕೊಂಡಿದ್ನೆಲ್ಲ ಕೇಳಿಸ್ಕೊತಾ ಇರ್ತಾಳೆ ಆಗ ರಂಗನಾಥ್ ಅವ್ರ ನಿರ್ಧಾರ ಏನು ಅಂತ ಹೇಳಿದ್ರ ಅಂತ ಕೇಳಿದಾಗ ಪಾಪ ಪ್ಪ ಅವ್ರಿಗೆ ತುಂಬಾ ಹುಷಾರಿಲ್ಲ ನೀವ್ ಯೋಚನೆ ಮಾಡಿ ಹೇಳಿ ಅಂತ ಅಲ್ಲಿಂದ ಬಂದ್ಬಿಟ್ವಿ ಅಂತಾನೆ ಸೂರ್ಯ ಮಗುನ ನೀವು ದತ್ತ ತಗೊಂಡ್ರೆ ಅವ್ರೊಬ್ಬರೇ ಹೇಗೋ ಇರ್ತಾರೆ ಅಂತ ರಂಗನಾಥವ್ರು ಕೇಳಿದಾಗ ಅವ್ರನ್ನ ಊರಲ್ಲಿ ನಿರ್ಸ್ಬೇಕು ಅಂತ ಅನ್ಕೊಂಡಿದ್ದೀವಪ್ಪ ಅಂತ ಸೂರ್ಯ ಹೇಳ್ತಾರೆ ನೀನ್ ಹೇಳೋದು ಸರಿಯಾಗಿದೆ ಕಣಪ್ಪಾ ಅಂತ ರಂಗನಾಥವ್ರು ಹೇಳಿದಾಗ ಕೃಷ್ಣ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ ಆಗ್ತಿದ್ವ ಅವ್ನಿಗೆ ಅವ್ನ ಅಜ್ಜಿ ಬಿಟ್ಟರೆ ನೋಡ್ಕೊಳ್ಳೋರು ಯಾರು ಇಲ್ಲ ಅಂತ ಮೀನಾ ಹೇಳ್ತಾಳೆ ಆಗ ಸೂರ್ಯ ಏನಾದ್ರು ಆಗ್ಲಿಪ್ಪ ಅವನ್ನ ಮಾತ್ರ ನಾವ್ ದತ್ತ ತಗೊಳ್ಳೇಬೇಕು ಅಂತ ಹೇಳಿದಾಗ ಅವ್ರು ಯೋಚನೆ ಮಾಡ್ತೀವಿ ಅಂತ ಹೇಳಿದಾರಲ್ಲಪ್ಪ ಮೊದ್ಲು ಅವ್ರ ಮಗನ ಅವ್ರು ಕೇಳಿ ಇರು ಅಂತ ರಂಗನಾಥವ್ರು ಹೇಳ್ತಾರೆ ಆಗ ಸೂರ್ಯ ಅವ್ರು ಕೇಳಿ ಬಿಡ್ಲಿ ಅದೇನಾದ್ರು ಆಗ್ಲಿ ಕೃಷ್ಣ ದತ್ತು ತೊಗೊಳ್ಲೇಬೇಕಪ್ಪಾ ಅಂತ ಹೇಳ್ತಿರುವಾಗ ಇದನ್ನೆಲ್ಲ ಕೇಳಿ ಶಾಕ್ ಆಗ್ತಿರುತ್ತೆ ಮತ್ತೆ ಸೂರ್ಯ ಅಪ್ಪ ನನ್ನ ಕೈಯಲ್ಲಿ ಇನ್ನೂ ಕಾಯೋದಕ್ಕೆ ಸಾಧ್ಯ ಇಲ್ಲ ನಾನೇನೋ ತಾಯಿ ಪ್ರೀತಿ ಇಲ್ಲದೆ ಬೆಳೆದೆ ಆದ್ರೆ ನಂಗೆ ಅಂತ ಲಕ್ಕಿ ಇಬ್ರು ನೀನಿದ್ದೆ ಈಗ ಮೀನ ಇದ್ದಾಳೆ ಪಾಪ ಆ ಪುಟ್ಟ ಮಗು ಕೃಷ್ಣ ಯಾರಿದ್ದಾರೆ ಅವನ್ಗೆ ತಾಯಿ ಪ್ರೀತಿನೂ ಇಲ್ಲ ಈ ಕಡೆ ತಂದೆ ಪ್ರೀತಿನೂ ಇಲ್ಲ ಅವ್ರ ಅಜ್ಜಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಕೃಷ್ಣ ಯಾರು ನೋಡ್ಕೊತಾರಪ್ಪ ಅಂತ ಸೂರ್ಯ ಬೇಜಾರ್ ಮಾಡ್ಕೊಂಡು ಹೇಳ್ತಿರ್ತಾನೆ ಆಗ ಮವಾ ಕೃಷ್ಣ ನೋಡಿದಾಗಿಂದ ಅವ್ನು ನಮ್ಗೆ ತುಂಬಾ ಇಷ್ಟ ಆಗಿದ್ದಾನೆ ನನ್ಗೆ ನಾಳೆ ದಿನ ಮಗು ಆದ್ರೂ ಕೂಡ ಕೃಷಿ ನನ್ನ ಮೊದಲನೇ ಮಗ ಅವನ ನಾನು ತುಂಬಾ ಚೆನ್ನಾಗಿ ನೋಡ್ಕೋಬೇಕು ಅಂತ ಅನ್ಕೊಂಡಿದೀನಿ ಮವಾ ಅಂದಾಗ ನೀವಿ ಇಬ್ರು ಹೇಳೋದ್ ಸರಿಯಾಗಿದೆ ನೀವಿಬ್ರು ಹೇಳಿದ್ನ ನಾನು ಒಪ್ಕೋತೀನಿ ಆದ್ರೆ ಅದು ನಡೆಯೋದು ಸುಲಭ ಅಲ್ವಲ್ಲ ಅಂತ ರಂಗತರು ಹೇಳ್ತಾರೆ ಪ್ಪ ಹೀಗೆ ಹೇಳ್ತಿದ್ಯಾ ಅಂತ ಸೂರ್ಯ ಕೇಳಿದಾಗ ಇಂತ ವಿಷಯನೆಲ್ಲ ನಮ್ಮ ಮನೆಯವ್ರು ಕೂತು ಮಾತಾಡಿದ್ರೆ ಸಾಲ್ದಪ್ಪ ಎಲ್ರು ಒಪ್ಕೋಬೇಕು ಮೊದ್ಲು ನಿಮ್ಮ ಅಮ್ಮ ಒಪ್ಕೋಬೇಕು ಅವ್ರ ಜೊತೆ ಹೇಗೆ ಮಾತಾಡೋದು ಅನ್ನೋದೇ ನನ್ಗೆ ಯೋಚನೆ ಆಗಿದೆ ಇನ್ನು ಎಲ್ರು ಒಪ್ಪಿದ್ರು ಕೂಡ ಮನೋಜ ನಿಮ್ಮ ಇಬ್ರು ಕೂಡ ಸುಮ್ಮನೆ ಇರೋದಿಲ್ಲ ಅಂತ ರಂಗಾಥವ್ರು ಹೇಳ್ತಾರೆ ಆಗ ಸೂರ್ಯ ಪೆಂಗೆ ಏನಪ್ಪಾ ಮಾಡ್ತಾನೆ ಅವ್ನ ಕೈ ಏನ್ ಮಾಡೋದಕ್ಕೇ ನೋಡಪ್ಪ ನೀನ್ ಒಪ್ಪಿದ್ರೆ ಸಾಕು ಕೃಷ್ಣ ದತ್ತ ತಗೊಂಡೇ ತಗೋತೀನಿ ಕೃಷ್ಣ ನಮ್ಮ ಜೊತೆ ಇರೋದಂತ ಖಂಡಿತ ಅಂತಿರ್ತಾನೆ ಸೂರ್ಯ ಇದನ್ನೆಲ್ಲ ಕೇಳಿಸಿಕೊಂಡು ಗ್ರೋಹಿ ಟೆನ್ಶನ್ ಅಲ್ಲಿ ರೂಮಲ್ಲೇ ಓಡಾಡ್ತಿರ್ತಾಳೆ ಈ ಕಡೆ ರೂಮಲ್ಲಿ ಶಾಂತಿ ಇರುವಾಗ ಅಲ್ಲಿ ರೋಹಿಣಿ ಬಂದು ಏನತ್ತೆ ಅಷ್ಟೊತ್ತಿಂದ ನೀವು ರೂಮಲ್ಲೇ ಅಂತ ಕೇಳ್ತಾಳೆ ಆಗ ಶಾಂತಿ ಹೌದಮ್ಮ ಮೀನಾ ಕಾಫಿ ತಗೊಂಡ್ ಬರ್ತೀನಿ ಅಂತ ಹೇಳಿದ್ಲು ಇನ್ನು ರ್ಲೇ ಇಲ್ಲ ಅಂದಾಗ ಅತ್ತೆ ನಿಮ್ಗೊಂದು ವಿಷಯ ಗೊತ್ತಾ ಅವ್ರ ಹೊರಗಡೆ ಏನೇನೋ ಮಾತಾಡ್ಕೊತಿದಾರೆ ಅಂತ ರೋಹಿಣಿ ಹೇಳ್ತಾಳೆ ಆಗ ಶಾಂತಿ ಹೂ ಗೊತ್ತಿದ್ಯಮ್ಮ ಕಡೆಕಾಯಿ ಕೊಡೋದಕ್ಕೆ ಹುಡುಗ ಇದನ್ನ ಅವ್ರ ಊರಿಗೆ ಹೋಗಿದ್ರು ಅಂತ ಏನೇನೋ ಕತೆ ನಾವಿಬ್ರು ಹೇಳ್ತಾ ಇದ್ರು ನನಗೆ ಕೇಳಿಸ್ಕೊಳಕೆ ಆಗಲಿ ಅದಕ್ಕೆ ಅಲ್ಲಿಂದ ಎದ್ ಬಂದ್ಬಿಟ್ಟೆ ಅಂದಾಗ ಅದನ್ನ ಅದೇ ಅವ್ರು ಮಾತಾಡ್ತಿದ್ದೆ ಬೇರೆ ಆ ಚಿಕ್ಕ ಹುಡುಗ ಇದನ್ನಲ್ಲ ಅವನನ್ನ ದತ್ತ ತಗೋಬೇಕು ಅಂತ ಹೇಳ್ತಾ ಇದ್ರು ಅಂತ ರೋಹಿಣಿ ಹೇಳ್ತಾಳೆ ಆಗ ಶಾಂತಿ ಅವತ್ತೇ ಹೇಳಾಯ್ತನ ದತ್ತ ತಗೋದ್ ಬೇಡ ಅಂತ ಅದು ಅವತ್ತಿಗೆ ಮುಗ್ದೋಯ್ತು ಅಂತ ಹೇಳಿದಾಗ ಅತೆ ಇವತ್ತು ಕೂಡ ಅದೇ ಡಿಸ್ಕಸ್ ನಡೀತಾ ಇತ್ತು ಆ ಹುಡುಗನ ದತ್ತ ತಗೋದ್ರ ಬಗ್ಗೆ ಅವ್ರ ಹುಡುಗ ಹೋಗಿ ಅವ್ರು ಅಜ್ಜಿ ಹತ್ರ ಮಾತಾಡ್ಕೊಂಡು ಬಂದಿದ್ದಾರೆ ಅಂತಾಳೆ ರೋಹಿಣಿ ಆಗ ಶಾಂತಿ ಓಹೋ ಅವ್ರಿಬ್ರು ಅದಕ್ಕೋಸ್ಕರನೇ ನಾವು ಹೋಗಿದ್ರು ಅಂದಾಗ ಹೌದು ಅತ್ತೆ ಆ ಹುಡುಗನ ದತ್ತ ನಮ್ ಜೊತೆ ಇರ್ಕೋಬೇಕು ಅಂತ ಮಾವನ್ ಜೊತೆ ಮಾತಾಡ್ತಿದ್ಲು ಅಂತಾಳೆ ರೋಹಿಣಿ ಅದೆಲ್ಲ ಅವರು ಸುಮ್ಮನೆ ಮಾಡ್ತಿರ್ತಾರೆ ಅಷ್ಟೇನಮ್ಮ ಅವ್ರ ಸಂಪಾದನೆ ಮಾಡೋದು ಅಷ್ಟೆಲ್ಲ ಇದೆ ಅವ್ರ ಜೀವನ ಮಾಡೋದಕ್ಕೆ ಸಾಂತ್ಲ ಇನ್ನ ಮಗುನ್ ಬೇರೆ ನೋಡ್ಕೊತಾರ ಅಂತ ಶಾಂತಿ ಕೇಳಿದಾಗ ಇಲ್ಲ ಅತ್ತೆ ಅವ್ರ ಮಾವನ್ ಜೊತೆ ಸೀರಿಯಸ್ ಆಗಿ ಡಿಸ್ಕಸ್ ಮಾಡ್ತಿದ್ರು ಅಂತಾಳೆ ರೋಹಿಣಿ ಆಗ ಶಾಂತಿ ಅಲ್ಲ ಆದ್ರನ್ನೆಲ್ಲ ತಂದಿಟ್ಕೊಳ್ಳಕ್ಕೆ ಇದೆ ಮಠಕ್ಕೆ ಆದ್ರಪ್ಪ ಯಾರೋ ಏನೋ ಅದ್ ಹೆಂಗುಟ್ಟೋ ಏನೋ ಇವ್ರ ಬರೀ ಇದೇ ಆಗೋಯ್ತು ಅಂತ ಶಾಂತಿ ಹೇಳ್ತಿರುವಾಗ ರೋಹಿಣಿ ಕೋಪ ಬಂದು ಅತ್ತೆ ಅಂತ ಜೋರಕ್ಕೆ ಇರ್ತಾಳೆ ಆಗ ಶಾಂತಿ ಏನಮ್ಮ ಏನಾಯ್ತು ರೋಹಿಣಿ ಯಾಕೆ ತರಕಾರ್ತಿದ್ಯಾ ಅಂತ ಕೇಳಿದಾಗ ಏನು ಇಲ್ಲ ಅತ್ತೆ ಇದ್ದಾಗ ಏನಾದ್ರು ಒಂದ್ ದಾರಿ ಮಾಡ್ಬೇಕು ಇಲ್ಲ ಅಂದ್ರೆ ಸೇರಿ ಆ ಹುಡುಗನ ದಕ್ ತಗೊಂಡು ಅವ್ರ ಜೊತೆ ಮನೆಗೆ ತಂದಿಟ್ಕೊತಾರೆ ಅಂತಾಳೆ ರೋಹಿಣಿ ಆಗ ಶಾಂತಿ ಅಯ್ಯೋ ಬಿಡಮ್ಮ ಅವ್ರಿಬ್ರು ಏನಾದ್ರು ಮಾಡ್ಕೊಂಡು ಹೋಗಲಿ ಅಂತ ಹೇಳಿದಾಗ ಏನತ್ತೆ ನೀವು ಈ ತರ ಎಲ್ಲ ಮಾತಾಡ್ತಿದ್ದೀರಾ ಅಂತ ರೋಹಿಣಿ ಕೇಳ್ತಾಳೆ ಆಗ ಶಾಂತಿ ಹೌದಮ್ಮ ರೋಹಿಣಿ ಅವ್ರು ಹಾಗೆ ಮಾಡೋದು ನಮಗೂ ಒಂಥರ ಒಳ್ಳೆದೇ ಅಂದಾಗ ಅದ್ ಒಳ್ಳೇದಾಗುತ್ತೆ ಅಂತ ರೋಹಿಣಿ ಕೇಳ್ತಾಳೆ ಆಗ ಶಾಂತಿ ಅವರಿಬ್ರು ಆ ಮಗುನ ಕರ್ಕೊಂಡ್ ಬರಲಿ ಆ ಮಗುನ ನೆಪ ಇಟ್ಕೊಂಡು ಅವರಿಬ್ರು ಜೊತೆ ಆ ಮಗುನು ಮನೆಯಿಂದ ಆಚೆ ಓಡಿಸ್ತೀನಿ ಅಂತ ಹೇಳಿದಾಗ ಶಾಂತಿ ಪ್ಲಾನ್ ಕೇಳಿ ರೋಹಿಣಿ ಶಾಕ್ ಅಲ್ಲಿ ಶಾಂತಿನೇ ನೋಡ್ತಾ ಇರ್ತಾಳೆ ನಂತರ ಹಾಗಲ್ಲ ಅತ್ತೆ ಅವರಿಬ್ರು ಆ ಮಗುನ ಮಾಡ್ಕೊಳ್ದೇ ಇರೋ ಹಾಗೆ ನಾವ್ ಮಾಡಬೇಕು ಅದನ್ನ ಮೊದ್ಲು ನಾವು ತಡಿಬೇಕು ಅಂತ ರೋಹಿಣಿ ಹೇಳಿದಾಗ ಅಯ್ಯೋ ಅವರಿಬ್ರು ಮಗು ದತ್ತ ನಮ್ಗೆ ನಮ್ಮ ಆಗುತ್ತೆ ಇದ್ರಿಂದ ಅವರಿಬ್ರು ಮನೆಯಿಂದ ಆಚೆ ಹಾಕ್ಬಹುದು ಅದೇ ನಮ್ಗೊಳ್ಳೆದಲ್ವಾ ಒಳ್ಳೇದಲ್ವಾ ಹೇಳಿ ಶಾಂತಿ ಆಗ ಹಿಣಿ ಇಲ್ಲ ಅಂತ ನಮ್ ಫ್ಯಾಮಿಲಿ ಬಗ್ಗೆ ಎಲ್ರು ತಪ್ಪಾಗ್ ಮಾತಾಡಲ್ವಾ ಆ ಹುಡುಗ ಯಾಕೆ ಮನೇಲಿ ಇದ್ದಾನೆ ಅಂತ ಕೇಳಿದ್ರೆ ಏನ್ ಹೇಳೋದತ್ತೆ ಅಂತ ಹೇಳಿದಾಗ ಆ ಹುಡ್ಗನ್ ಕರ್ಕೊಂಡ್ ಬರೋದು ಅವರಿಬ್ರು ತಾನೇ ಅದು ಅಲ್ಲದೆ ಅದ ಮೀನನ್ ತಂದು ಬೆಳೆಸ್ತೀನಿ ಅಂತ ಹೇಳಿದಾಳೆ ನಾಳೆ ದಿನ ಆ ಹುಡುಗನ್ ಏನಾದ್ರು ಕರ್ಕೊಂಡ್ ಅವ್ಳ ಇಟ್ಕೊಂಡ್ರೆ ನಿಮ್ ಮಳಗಲ್ವಾ ಅಂತ ಅವಳಿಗೆ ಹೆಸರು ಅದ್ರಿಂದ ನಮ್ಗೆ ಏನಾಗುತ್ತೆ ಹೇಳು ನೋಡಮ್ಮ ರೋಹಿಣಿ ಆ ಮಗುನು ಅವರಿಬ್ರು ದತ್ತ ತಗೊಂಡು ಕರ್ಕೊಂಡ್ ಬರ್ಲಿ ಅವ್ರಿಬ್ರನ್ನ ಮನೆ ಬಿಟ್ಟು ಓಡಿಸೋದಕ್ಕೆ ಈಸಿ ಆಗುತ್ತೆ ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾರೆ ಆಗ ಹಿಣಿ ಸೂರ್ಯ ತೊಗೋದನ್ನ ತಡೆಯೋಣ ಅಂತ ಬಂದ್ರೆ ಅದ್ ನಡೀನಿ ಬಿಡು ಅಂತ ಹೇಳ್ತಾರಲ್ಲ ಯಾಕೆ ಇವ್ರಿಂದ ನನ್ಗೆ ಏನು ಲಾಭ ಇಲ್ಲ ಇವ್ರು ನಂಬಿಕೊಂಡ್ರೆ ಸುಮ್ನೆ ಟೈಮ್ ವೇಸ್ಟ್ ಆಗುತ್ತೆ ಅದ್ರ ಬದ್ಲು ಏನಾದ್ರು ಮಾಡ್ಬೇಕು ಅಂತ ಅನ್ಕೊತಿರ್ತಾಳೆ ರೋಹಿಣಿ ಈ ಕಡೆ ರೋಹಿಣಿ ಪೂಜಾ ಇಬ್ರು ಕೂಡ ಕೃಷ್ಣ ಸ್ಕೂಲ್ ಸೇರ್ಸೋದಕ್ಕೆ ಅಂತ ಬಂದಿರ್ತಾರೆ ಯಾಕೆ ರೋಹಿಣಿ ಕೃಷ್ಣ ಇನ್ನೂ ಒಂದ್ ವರ್ಷ ಊರಲ್ಲೇ ಬಿಡ್ಬೋದಿತ್ತಲ್ಲ ಇಷ್ಟೊಂದು ಅರ್ಜೆಂಟ್ ಆಗಿ ಯಾಕೆ ಕರ್ಕೊಂಡ್ ಬರ್ತಿದ್ಯಾ ಅಂತ ಪೂಜಾ ಕೇಳಿದಾಗ ಅಷ್ಟೊಂದಿಸಲ್ಲ ಕೈನ್ ಕಾಯೋದಕ್ಕಾಗಲ್ಲ ಕಣೆ ಆ ಸೂರ್ಯ ಮೀನ ಇಬ್ರು ಕೂಡ ಕೃಷ್ಣ ದತ್ತೋಬೇಕು ಅಂತ ಊರಿಗೆ ಹೋಗಿದ್ರು ಅಷ್ಟೇ ಅಲ್ಲ ಅಲ್ಲಿ ನಮ್ಮಮ್ಮ ಕೂಡ ಏನು ಕಡಿಮೆ ಇಲ್ಲ ಕೃಷ್ಣ ಅವ್ರಿಬ್ರಿಗೂ ದತ್ತ್ಕೊಡೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ ಅಂತ ರೋಹಿಣಿ ಹೇಳ್ತಾಳೆ ನಿಮ್ಮಮ್ಮ ಏನ್ ಹೇಳಿದ್ರಂತ ಸರಿಯಾಗಿ ಕೇಳಿಸಿಕೊಂಡ ನೀನು ಅಂತ ಹೇಳಿದಾಗ ಸೂರ್ಯ ಮೇನ ಇಬ್ಬರು ಕೂಡ ದತ್ತ ಊರ್ಗ್ ಹೋಗಿ ಅಮ್ಮನ್ ಜೊತೆ ಮಾತಾಡಿದಾರೆ ಕಣ ಆ ಪ್ಲಾನ್ ಅಲ್ಲಿ ಅವ್ರಿಬ್ರು ಸಕ್ಸಸ್ ಆಗ್ಬಿಟ್ರೆ ಕೃಷ್ಣ ನಮ್ಮನೇ ಇರ್ಬೇಕಾಗುತ್ತೆ ಆಗ ನಾನು ಬಿಡ್ತೀನಿ ನನ್ ತನ್ನ ಮೇಲೆ ತೂಗ್ತಾ ಇದೆ ಕಣೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಅಂತಾಳೆ ರೋಹಿಣಿ ಇದನ್ನ ನನ್ ಗೊತ್ತೇ ಇರ್ಲಿಲ್ ಅಂತ ಪೂಜಾ ಹೇಳಿದಾಗ ನಿನ್ ಗೊತ್ತಿಲ್ಲ ಅಂದ್ರೆ ಬಿಡ ಆದ್ರೆ ಈಗ ನಾನು ಕೃಷಿ ಅಮ್ಮ ಅಂತಾನೆ ಈ ಸ್ಕೂಲ್ ಅಲ್ಲಿ ಅಂತ ಅವರಿಬ್ರು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಸೆಕ್ಯೂರಿಟಿ ಗಾರ್ಡ್ ಬರ್ತಾರೆ ಯಾರಿದು ಯಾರ ನೀಬ್ಬರು ಯಾಕೆ ನಿಂತ್ಕೊಂಡಿದ್ದೀರಾ ಅಂತ ಕೇಳಿದಾಗ ನಮ್ ಹುಡುಗನ ಸ್ಕೂಲ್ ಸೇರಿಸಬೇಕಾಗಿತ್ತು ಅಂತ ಬಂದಿದ್ದೀವಿ ಅಂತ ರೋಹಿಣಿ ಹೇಳ್ತಾಳೆ ಆಗ ಪೂಜಾ ಏನೇ ರೋಹಿಣಿ ಸಿಟಿ ತುಂಬಾ ಇಷ್ಟೊಂದು ಸ್ಕೂಲ್ಸ್ ಇವೆ ನೀನ್ ಯಾಕೆ ಈ ಸ್ಕೂಲ್ ನಾರಿಸಿಕೊಂಡಿದ್ಯಾ ಅಂತ ಕೇಳಿದಾಗ ನಾವಿರೋ ಕಡೆಯಿಂದ ಸ್ಕೂಲ್ ತುಂಬಾ ದೂರದಲ್ಲಿದೆ ಕಣೆ ಹಾಗಿದ್ರೆ ನಮ್ಗೆ ಒಳ್ಳೇದು ಕೃಷಿ ಬೇಕಾದ್ರೆ ಸ್ಕೂಲ್ ಬಸ್ಸಲ್ಲಿ ಓಡಾಡ್ತಿರ್ತಾನೆ ಬಿಡು ಏನು ಪ್ರಾಬ್ಲಮ್ ಆಗಲ್ಲ ಅಂತಾಳೆ ರೋಹಿಣಿ ಆಗ ಅಪ್ಪು ಜಾ ಕೃಷಿ ಇಲ್ಲಿ ತನಕ ಸ್ಕೂಲ್ಗೆ ಬರೋದು ತುಂಬಾ ಕಷ್ಟ ಆಗಲ್ದೇನೆ ಅಂತ ಕೇಳಿದಾಗ ಪರವಾಗಿಲ್ಲ ಬಿಡ ಅವ್ನ ಅಕ್ಕಪಕ್ಕ ಇರೋ ಅನ್ನೇ ಇರೋ ಸ್ಕೂಲ್ ಸೇರಿಸಿದ್ರೆ ಯಾರ್ ಕಣ್ಣು ಬಿತ್ ಬಿಡ್ತಾನೆ ಅಂತಾಳೆ ರೋಹಿಣಿ ಹಾಗೂ ಜಾ ಕೃಷಿ ಸ್ಕೂಲ್ ಹೋಗ್ತಾನ ಇನ್ನ ಮನೇಲಿ ಅದನ್ನೆಲ್ಲ ಬಿಟ್ಟು ಸಿಟಿಲಿ ಯಾರ್ ಕಣೆಗೆ ಬಿದ್ಬಿಡ್ತಾನೆ ಅಂತ ಕೇಳಿದಾಗ ಹೂ ಕೊಡೋಕೆ ಅಂತ ಮೀನಾ ಸ್ಕೂಲ್ ಓಡಾಡಿರ್ತಾಳೆ ಅಥವಾ ಮೀನಾಗೆ ಸ್ಕೂಲ್ ನವರು ಹೂ ಆಟ ಕೊಟ್ಟು ಕೊಡ್ಬೋದು ಯಾರು ಗೊತ್ತು ಮೊದ್ಲೇ ನನ್ ಗಾಚಾರ ಸರಿ ಇಲ್ಲ ರೋಹಿಣಿ ಆಗ ಅಪ್ಪುಜಾ ಇದನ್ನ ನಡೆಯುತ್ತೇನೆ ಅಂದಾಗ ನಡೆಯುತ್ತೆ ಕಣೆ ಇನ್ನು ಸೂರ್ಯ ಕ್ಯಾಬ್ ಡ್ರೈವರ್ ಬೇರೆ ಅವನೇನು ಕ್ಯಾಬ್ಲ್ ಓಡಾಡ್ತಿರ್ಬೇಕಾದ್ರೆ ಕೃಷ್ಣ ನೋಡಿದ್ರೆ ಅವ್ನು ಅವ್ನ ಜೊತೆ ಕರ್ಕೊಂಡು ಮನೆಗೆ ತಂದ ಇಟ್ಕೊಂಡ್ಬಿಡ್ತಾನೆ ಸಿಟಿ ಇರೋ ಸ್ಕೂಲಿಗೆ ಸೇರಿಸಿದ್ರೆ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅದಕ್ಕೋಸ್ಕರನೇ ಹುಡುಕಿ ಹುಡುಕಿ ತರ ಸ್ಕೂಲ್ಗೆ ಸೇರಿಸಿದೀನಿ ಇದು ಒಳ್ಳೆ ಸ್ಕೂಲ್ ಕಣೆ ರಿಸರ್ಚ್ ಮಾಡಿದೀನಿ ಕೃಷ್ಣ ಇಲ್ಲಿ ಸೇರಿಸಿದ್ರೆ ಅವ್ನು ತುಂಬಾ ಚೆನ್ನಾಗಿ ಗೊತ್ತಾನೆ ಅದು ಅಲ್ಲದೆ ನಾನು ನೆಮ್ಮದಿಯಾಗಿರ್ಬೋದು ಆ ಸೂರ್ಯ ಮೀನ ಅಂತ ಇಲ್ಲಿ ತನಕ ಆಗೋದಿಲ್ಲ ನಾನು ಅದನ್ನೆಲ್ಲ ಯೋಚನೆ ಮಾಡಿ ಇಲ್ಲಿ ಸೇರಿಸಿರೋದು ಅಂತ ರೋಹಿಣಿ ಆಗ ಪೂಜಾ ನೀನ್ ಯೋಚನೆ ಮಾಡಿರೋದೇನೆ ಸರಿಯಾಗಿದೆ ಆದ್ರೆ ಅದಕ್ಕಿಂತ ಒಂದು ಬೆಟರ್ ಆಪ್ಷನ್ ಹತ್ರ ಇದೆ ಅಂತ ಹೇಳಿದಾಗ ಮೊದಲು ನಿನ್ ಐಡಿಯಾ ಏನು ಅಂತ ಹೇಳಿ ಬೆಟ್ರೋ ಅಲ್ವಾ ನಾನು ಆಮೇಲೆ ಹೇಳ್ತೀನಿ ಅಂತಾಳೆ ರೋಹಿಣಿ ಆಗ ಪೂಜಾ ಕೃಷ್ಣ ಸೂರ್ಯ ಮೀನ ಇಬ್ರು ತಗೋಬೇಕು ಅಂತ ಅನ್ಕೊಂಡಿದಾರಲ್ವಾ ಅವ್ರಿಗಿಂತ ಮುಂಚೆ ನಿನ್ನೆ ನೀನೇ ಕೃಷ್ಣ ಯಾಕೆ ದತ್ತ ತಗೋಬಾರ್ದು ಆಗ ಕೃಷ್ಣನ ಅಮ್ಮ ಅಂತ ಕರೆದು ಕೂಡ ಪ್ರಾಬ್ಲಮ್ ಆಗಲ್ಲ ಅಲ್ವಾ ಅಂತ ಹೇಳಿದಾಗ ರೋಹಿಣಿ ಶಾಕ್ ಆಗಿ ನಾನಾ ಅಂತ ಕೇಳ್ತಾಳೆ ನೀನೇ ಅವ್ನು ನಿನ್ ಜೊತೆನೆ ತಾನೇ ಇರ್ತಾನೆ ಮತ್ತೆ ಅಮ್ಮ ಇಲ್ಲ ಅನ್ನೋ ಕೂಡ ಇರಲ್ಲ ಹೆಂಗಿದೆ ನನ್ನ ಐಡಿಯಾ ಅಂತ ಪೂಜಾ ಕೇಳಿದಾಗ ಇದೇನ್ ಬೆಟರ್ ಐಡಿಯಾನ ಅಂತ ರೋಹಿಣಿ ಕೇಳ್ತಾಳೆ ಆಗ ಪೂಜಾ ಯಾಕೆ ಐಡಿಯಾ ಒಳ್ಳೇದಲ್ವಾ ಅಂತ ಕೇಳಿದಾಗ ಇದು ಒಳ್ಳೇದು ಕೆಟ್ಟದ್ದು ಅದನ್ನ ನನ್ ಗೊತ್ತಿಲ್ಲ ಕಣೆ ಆದ್ರೆ ನನ್ನ ಮಗನೇ ನನ್ನ ದತ್ತು ತಗೋಂತ ಸಿಚುವೇಶನ್ ಬರುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡೇ ಇರ್ಲಿಲ್ಲ ಅಂತ ರೋಹಿಣಿ ಹೇಳ್ತಾಳೆ ಆಗ ಪೂಜಾ ಹಾಗಲ್ಲ ಕಣೆ ನಿನ್ ಮಗ ನಿನ್ನ ಹತ್ರನೇ ಇರ್ತಾನ ಅಲ್ವಾ ಅಂತ ಹೇಳಿದಾಗ ಈಗ ನೀನ್ ಹೇಳ್ತಿದ್ಯಲ್ಲ ಯಾವ್ದು ನಡೆಯೋದೇ ಇಲ್ಲ ಇದಕ್ಕೆ ಮನೋಜ್ ಕೂಡ ಒಪ್ಪನ್ನ ನಾನು ಅವ್ರಿಗೆ ಮಗು ಹೆತ್ಕೊಡ್ತೀನಿ ಅಂತ ವೇಟ್ ಮಾಡ್ತಿದ್ದಾರೆ ನೀನ್ ಹೇಳಿದ್ದಲ್ಲ ಯಾವುದು ನಡೆಯಲ್ಲ ಕಡೆ ಸುಮ್ನೆ ಬಾ ಕೂಡ ಅಂತ ಹೇಳ್ತಾಳೆ ರೋಹಿಣಿ ಆಗ ಪೂಜಾ ನಾನು ಹೇಳಿದ್ದು ನಡೆಯೋದೇ ಇಲ್ಲ ಅಂತ ಹೇಳ್ತಿದ್ಯಾ ನೀನ್ ಇವಾಗ ಅಂತ ಕೇಳ್ತಾಗ ಚಾನ್ಸೇ ಇಲ್ಲ ಕಣೆ ಪೂಜಾ ಅದು ಅಂದ್ರೆ ಕೃಷಿಗೆ ನಾನೇ ಅವ್ರಮ್ಮ ಅಂತ ಚೆನ್ನಾಗ್ ಗೊತ್ತು ಸ್ವಲ್ಪ ವರ್ಷ ಮೇಲೆ ಕೃಷಿ ಇದ್ರ ಬಗ್ಗೆ ಎಲ್ಲ ಪ್ರಶ್ನೆ ಕೇಳ್ತಾನೆ ಅಂತ ನನ್ ಇವಾಗಲೇ ಭಯ ಶುರುವಾಗ್ತಿದೆ ಅವ್ನು ನಮ್ಮ ಮನೆಗ್ ಬರೋಕ್ ಮುಂಚೆನೆ ಅತ್ತೆ ಅವ್ನು ಯಾರು ಇಲ್ಲೇ ಇರೋನು ಅನಾಥ ಅಂತೆಲ್ಲ ಬಾಯ್ ಬಂದಂಗ ಬೈತಿರ್ತಾರೆ ಅದನ್ನೆಲ್ಲ ಕೇಳಿಸಿಕೊಂಡು ಕೂಡ ನಾನು ಸುಮ್ನೆ ಇರಬೇಕಾಗುತ್ತೆ ತುಂಬಾ ಬೇಜಾರಾಗುತ್ತೆ ಕಣೆ ಪೂಜಾ ಅಕಸ್ಮಾತ್ ಕೃಷಿ ಅನ್ನೋದು ನಿಜವಾಗ್ಲೂ ಮನೆಗೆ ಬಂದ್ಬಿಟ್ರೆ ಅತ್ತೆ ಅವ್ನ ಎಲ್ಲ ಮಾತಾಡಿದ್ರೆ ಅವ್ನು ತುಂಬಾ ಬೇಜಾರ್ ಅಂತ ರೋಹಿಣಿ ರೋಹಿಣಿ ಮಾಡ್ಕೊಂಡು ಹೇಳ್ತಿರ್ತಾಳೆ ಆಗ ಪೂಜಾ ಸರಿ ಸರಿ ಬಿಡು ಫೀಲ್ ಮಾಡ್ಕೊಬೇಡ ನಾನ್ ಆತರ ಆಪ್ಷನ್ ಇದೆ ಅಂತ ಹೇಳ್ತೆ ಅಷ್ಟೇ ಸರಿ ನಡಿ ಒಳಗಡೆ ಹೋಗೋಣ ಅಂತ ಹೇಳಿ ಸ್ಕೂಲ್ ಒಳಗಡೆ ಬಂದು ಕೃಷಿಗೆ ಅಡ್ಮಿಷನ್ ಮಾಡ್ತಾರೆ ಇಲ್ಲಿಗೆ ಈ ಸಂಚಿಕೆ ಬಿಡೋ ಮುಕ್ತಾಯವಾಗುತ್ತದೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು